ಮ್ಯಾನೇಜರ್ ಪೋಸ್ಟ್ ಮತ್ತೆ ಸಿಕ್ಕಿದ್ದು ಒಮ್ಮೆಲೆ ಒಂದೇ ಲೈನಲ್ಲಿ ಸಿಕ್ಕಿದ್ರು. ಅವರು ಸತ್ತೋಗ್ಲಿಲ್ಲ. ಅವರು ಬಾಲಕೃಷ್ಣ ಮತ್ತು ರಾಜೇಶ್ ಇಬ್ರು ಬಂದು, ಎಂತದ ನಿನಗೇನ ಡ್ಯೂಟಿ ಚೇಂಜ್ ಮಾಡಿ ಎಷ್ಟು ದಿವಸ ಆಯ್ತು, ನೀನ್ಯಾಕೆ ಡ್ಯೂಟಿಗೆ ಹೋಗೋದಿಲ್ಲ ಬಾಹುಬಲಿ ಬೆಟ್ಟಕ್ಕೆ, ನಿನಗೇನಾಗಿದೆ, ದಯ್ಯ ಹಿಡ್ದಿಲ್ಲ, ಹೋಗ್ಲಿಕ್ಕಿಲ್ಲ, ಹಾಗೆ ಹೀಗೆ ಅಂತ ಎಲ್ಲ ಬೈದಿದ್ದಾರೆ. ನಾನು ಅಷ್ಟು ದೂರದಲ್ಲಿ ಬರ್ತಾ ಇದ್ದೆ. ಮತ್ತೆ ನನ್ನ ಹೆಂಡತಿ ಎಲ್ಲ ಹತ್ರದಲ್ಲಿ ನಿಂತು ಕೇಳಿದ್ದಾರೆ. ಕೇಳುವಾಗ ಈ ಥರ ಬೈತಾ ಇದ್ದಾರೆ ಅಂತೇಳಿ ಅವರು ಕಿವಿಕೊಡ್ಲಿಲ್ಲ, ದೂರ ಹೋದ್ರು. ಮತ್ತೆ ಇವರು ನೋಡಿದ್ರು, ಇವರು ಹೆಂಗಸರು ನೋಡಿದ್ದಾರೆ ಅಂತೇಳಿ ಮತ್ತೆ ಬಾಲಕೃಷ್ಣರೇ ಬಂದು ಹೇಳ್ತಾರೆ, ನೋಡ ರತ್ನ, ಇವನಿಗೆ ಬೆಟ್ಟಕ್ಕೆ ಡ್ಯೂಟಿಗೆ ಹೋಗು ಅಂತ ಹೇಳಿದ್ರೆ ದೆವ್ವ ಹಿಡ್ದಾಗೆ ಆಗಿದೆ, ನಮ್ಗೆ ಭಯ ಬಂದಿದೆ ಅಲ್ಲಿ, ಹಾಗೆ ಅನ್ಕೊಂಡು ಹೊಂಟೋದ್ರು. ಆದ್ರೆ ಆ ವಾರ ಪೂರ ಒಂದು ವಾರ ಒಂದು 15 ದಿವಸ ಅವನು ಮನಸ್ಸೇ ಇಲ್ಲ ಅಲ್ಲಿ ಬೆಟ್ಟಕ್ಕೆ ಹೋಗ್ಲಿಕ್ಕೆ. ಡ್ಯೂಟಿ ಚೇಂಜ್ ಮಾಡಿ ಇಲ್ಲೇ ಡ್ಯೂಟಿ ಮಾಡ್ತಾ ಇದ್ದಾನೆ ನೇತ್ರಾವತಿ ಹೊಳೆಯಲ್ಲಿ. ನಾನಲ್ಲಿ ಹೋಗೋದೇ ಇಲ್ಲ ಅಂತ, ನಾನಲ್ಲಿ ಹೋಗೋದಿಲ್ಲ, ಬೆಟ್ಟಕ್ಕೆ ಹೋಗೋದಿಲ್ಲ, ನಾನು ಇಲ್ಲೇ ಮಾಡ್ತೇನೆ ಅಂತ. ಲಾಸ್ಟಿಗೆ ಇವನನ್ನು ಅಲ್ಲಿ ಕೊಡ್ತಾರೆ ಅಂತ ಇವನಿಗೆ ಮನಸ್ಸಾಯ್ತೋ ಏನೋ, ಅದು ಅವನ ಇದು ನಮಗೆ ಗೊತ್ತಿಲ್ಲ. ಆ ನಂತರ ಒಂದು ದಿವಸ ರಾತ್ರಿ ಹೊರಗಡೆ ಎಲ್ಲ ಊಟ ಮಾಡಿದಾನೆ. ಅವರ ಒಟ್ಟಿಗೆ ಊಟ ಮಾಡ್ಲಿಕ್ಕೆ ಹೆದರ್ಕೋತಾನೆ, ಏನಾದರೂ ವಿಷ ಹಾಕಿ ಕೊಟ್ಬಿಡ್ತಾರ ಅಂತ ಅವನಿಗೆ ಒಂದು ಭಯ ಬಂದಿದೆ ಹುಡುಗನಿಗೆ. ಊಟ ಸಹ ಮಾಡ್ತಿರ್ಲಿಲ್ಲ. ಮತ್ತೆ ಪ್ರಶಾಂತ ಇದ್ದಾನೆ, ಪ್ರಶಾಂತ ಸೂಪರ್ವೈಸರ್ ಅಲ್ಲಿ ಈಗ ಆಗ ಯಾರು ನೇತ್ರಾವತಿ ಒಳಗೆ ಸೂಪರ್ವೈಸರ್ ಪ್ರಶಾಂತ್.
ಅದ್ಯಾರು ಪ್ರಶಾಂತ್ ಅಂತ ಹೇಳಿ?
ಅಲ್ಲಿಗೊಂದು ಸೂಪರ್ವೈಸರ್ ಆ ರೂಮ್ ಬೈನವರೆಲ್ಲ ಮೇಂಟೈನ್.
ಎಲ್ಲಿ ಅವನು?
ಅವನು ಎಲ್ಲಿ ಈ ಕಡೆ ಉಜಿರೆ ಕಡೆ ಅವನೇ ಅಂತ ಕಾಣ್ತದೆ, ಬೆಲಾಲ ಏನೋ ಇರ್ಬೇಕು ಅವನು, ಉಜಿರೆ ಕಡೆ ಅವನು.
ಯಾವ ಜಾತಿ ಅವನು?
ಅವನು ಪೂಜಾರಿ ಅಂತ, ಪ್ರಶಾಂತ, ಪ್ರಶಾಂತ ಅಂತ ಹುಡುಗ, ಹೆಂಗು ಹುಡುಗ ಪ್ರಶಾಂತ್ ಅಂತ ಅವ ಇದ್ದಾನೆ.
ಪ್ರಶಾಂತ್.
ಅವ ನಮ್ಮ ಎದುರಲ್ಲಿ ಬೈತಾನೆ, ಏ ನೀನ್ಯಾಕ ವಿಠಲ್ ಹೋಟ್ಲಿಗೆ ಹೋಗ್ಬೇಡ ಅಂದ್ರೆ ನೀನು ಅಲ್ಲಿಗೆ ಹೋಗ್ತೀಯಾ, ಅಲ್ಲೇನಕ್ಕೆ ಹೋಗಿ ತಿನ್ನೋದು, ಇಲ್ಲೇ ಅಡಿಗೆ ಮಾಡಿ ಇಟ್ಟದ್ದು ಯಾರು ತಿನ್ನೋದು ನಿನಗೆ, ನೀನು ಇಲ್ಲಿ ತಿನ್ಬೇಕಲ್ಲ, ನೀನ್ ನಾಳೆಯಿಂದ ಅಲ್ಲಿಗೆ ಊಟ ಹೋದ್ರೆ ನೋಡು ಹಾಗೆ ಹೀಗೆ ಅಂತೇಳಿ ಜೋರು ಮಾಡಿದ್ರು. ಈ ಹುಡುಗ ಯಾರು ಹೋದ್ರೆ ಒಂದೆರಡು ಬನ್ಸ್ ತಿಂದು ಟೀ ಕುಡಿದು ಬರ್ತಾನೆ. ಮತ್ತೆ ಆ ದಿವಸನೂ ಹಾಗೇನೆ ಟೀ ಕುಡಿದು ಬನ್ಸ್ ತಿಂದು ಬಂದಿದ್ದಾನೆ. ಬಂದು ಒಂದು 7:30 ಅಷ್ಟೇ, ಆ ರೇಂಜ್ ಆಗಿದೆ ಅಷ್ಟೇ. ಅಷ್ಟು ಪಕ್ಕ ಅವನು ಹಗ್ಗ ಬಿದ್ದಿದ್ದಾರೆ. ಅವರು ಒಳಗಿಂದ ಒಳಗೆ ಒಬ್ರು ಇದ್ದಾರೆ ಕನ್ನಡಿಯರು, ಅವರ ಹೆಸರು ಹೇಳಲಿಕ್ಕೆ ಸಹ ಆಗ್ತದೆ, ರಾಧಾಕೃಷ್ಣ ಅಂತ ಒಬ್ರು ಇದ್ದಾರೆ.
ಯಾರು? ರೈ.
ಅವರು ಗೌಡ್ರ ಏನಂತ ಗೊತ್ತಿಲ್ಲ, ರಾಧಾಕೃಷ್ಣ ರಾಧಾಕೃಷ್ಣ ದಾಡಿ ಅಲ್ಲಿ ಮಾವಿನ ಮರ ಇದೆಯಲ್ಲ ಕನ್ನಡಿ ಹತ್ರ, ಅಲ್ಲಿ ಯೋಗೇಶ್ವರ್ ಮ್ಯಾನೇಜರ್ ಇದ್ದಾರೆ ಇನ್ನೊಬ್ರು, ಅವರ ಇದರಲ್ಲಿ ಕೆಳಗಿಳಿದು ನಡೆದು ಹೋಗ್ತಾರೆ ಅವರು.
ರಾಧಾಕೃಷ್ಣ. ಗಾಡಿ ಬಿಟ್ಕೊಂಡು.
ಅವ್ರ ಮನೆ ಆ ಕಡೆ ಇದೆ, ಆ ಹುಡುಗಂದು ಮನೆನೂ ಆ ಕಡೆನೇ ಇದೆ, ರವಿ ಪೂಜಾರಿ ಮನೆನೂ. ಈ ರಾಧಾಕೃಷ್ಣನವರು ಮತ್ತೊಬ್ಬ ಯೋಗೇಶ್ ಅಂತ ಒಬ್ಬ ಇದ್ದ ಅಲ್ಲಿ ಮುಂಬೈ, ಯೋಗೇಶ್ ಮುಂಬೈ.
ಯಾರು? ಯೋಗೇಶ್.